ಹುಣಸೆಕಾಯಿ ಸೀಸನ್ ಬಂದರೆ ಸಾಕು, ನಮ್ಮ ಅಜ್ಜಿ ಮತ್ತು ನಮ್ಮಮ್ಮ ಮರಿದಲ್ಲೇ ಈ ರೆಸಿಪಿನ ಮಾಡ್ತಾಯಿದ್ರು. ಇದು ಒಂದು ವರ್ಷ ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ಬೋದು. ಇದು ಊಟದ ಜೊತೆ ನಂಚ್ಕೋಬೋದು, ರೊಟ್ಟಿ ಚಪಾತಿ ಜೊತೆ ತಿನ್ಬೋದು, ಜೊತೆಗೆ ಬಿಸಿ ಅನ್ನದ ಜೊತೆನೂ ಕಲಿಸ್ಕೊಂಡು ತಿನ್ಬೋದು. ಒಂದು 5 ಕೆಜಿ ಹುಣಸೆಕಾಯಿ ತೊಗೊಂಡಿದ್ದೀವಿ. ಅದನ್ನು ಮುಳುಗೋಷ್ಟು ನೀರು ಹಾಕ್ಕೊಂಡು ಹುಳಿನ ತೊಗೊಳ್ಬೇಕು. ಇದರಲ್ಲಿ ಕೆಲವೊಂದು ಹುಳಿ ಬರುತ್ತೆ, ಒಂದು ಹುಳಿ ಬರಲ್ಲ. ಹುಳಿಗೆ ತಕ್ಕಂತೆ ಉಪ್ಪು ಖಾರ ಏನೆಲ್ಲ ಸೇರಿಸ್ಕೊಳ್ತಾ ಹೋಗಬೇಕು. ಇದಕ್ಕೆ ಒಂದು ಅರ್ಧ ಕೆಜಿ ಹಣ್ಣು ಮೆಣಸಿನ್ಕಾಯಿ ಇರುತ್ತಲ್ವ, ಅದನ್ನು ಸ್ವಲ್ಪ ಹುಣಸೆಹಣ್ಣಿನ ರಸನೇ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಒಂದು ಬಟ್ಲು ಮೆಂತ್ಯ, ಒಂದು ಬಟ್ಲು ಸಾಸಿವೆ, ಒಂದು ಅರ್ಧ ಬಟ್ಲಷ್ಟು ಜೀರಿಗೆನ ಮಿಕ್ಸಿನಲ್ಲಿ ಹಾಗೆ ಪೌಡ್ರ್ ಮಾಡಿಕೊಂಡು ಹುಣಸೆಕಾಯಿ ರಸಕ್ಕೆ ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ಹುಳಿಗೆ ತಕ್ಕಂತೆಯೂ ನೀವು ಉಪ್ಪನ್ನು ತೊಗೊಳ್ಬೇಕಾಗತ್ತೆ. ಇಷ್ಟಕ್ಕೆ ನಾನು ಈ ಬಟ್ಲಲ್ಲಿ ಒಂದು 3 ಬಟ್ಲಷ್ಟು ಉಪ್ಪನ್ನು ಹಾಕ್ಕೊಳ್ತಿದ್ದೀನಿ. ಉಪ್ಪನ್ನು ನೋಡಿಕೊಂಡು ಮತ್ತೊಂದು ಸಲ ಸೇರಿಸ್ಕೊಳ್ಬೋದು, ಜಾಸ್ತಿ ಉಪ್ಪನ್ನು ಹಾಕ್ಕೊಳಕ್ಕೆ ಹೋಗ್ಬಾರ್ದು. ಒಂದು ಬಟ್ಲಷ್ಟು ಅಚ್ಕಾರದ ಪುಡಿ ತೊಗೊಂಡಿದ್ದೀನಿ. ಇದು ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರು. ಒಂದು ಅರ್ಧ ಬಟ್ಲಷ್ಟು ಅಡುಗೆ ಅರಿಶಿನ ಹಾಕ್ಕೊಂಡಿದ್ದೀನಿ. ಒಂದು ಬಟ್ಲಷ್ಟು ಮೆಂತ್ಯ ತೊಗೊಂಡಿದ್ದೀನಿ, ಹಸಿದೆ ತೊಗೊಂಡಿದ್ದೀನಿ. ಅದನ್ನು ಹುಣಸೆಕಾಯಿ ರಸಕ್ಕೆ ಹಾಕ್ಕೊಂಡು 5 ಕೆಜಿ ಹುಣಸೆಕಾಯಿಗೆ 2.5 ಕೆ ಜಿಯಷ್ಟು ಕಡ್ಡಿ ಮೆಣಸಿನ್ಕಾಯಿ ಅಂತ ಬರುತ್ತೆ, ಆ ಹಸಿ ಮೆಣಸಿನ್ಕಾಯಿನ ತೊಗೊಂಡು ಸಣ್ಣಗೆ ಹೆಚ್ಕೊಂಡು ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಕೆಜಿ ಬೆಳ್ಳುಳ್ಳಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಕೊಚ್ಚುಂಡಿ ರೆಡಿ ಆಗುತ್ತೆ. ತುಂಬಾ ರುಚಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಧನ್ಯವಾದ.